ಅಲ್ಪಸಂಖ್ಯಾತರು ಅಂತ ಹೇಳಿದಾಗ ಮುಸ್ಲಿಮರು ಮಾತ್ರ ಅಲ್ಪಸಂಖ್ಯಾತರು ಅನ್ನೋದನ್ನು ಅವರ ಒಂದು ಯೋಜನೆ ಆಗಿಬಿಟ್ಟಿದೆ. ಬ್ರಾಹ್ಮಣ ಸಮಾಜದಲ್ಲಿ ಇವತ್ತು ಕೂಲಿ ಕಾರ್ಮಿಕರಿದ್ದಾರೆ. ಮುಂದುವರೆದ ದಿನಗಳಲ್ಲಿ ನಾವೆಲ್ಲ ಮೇಜರ್ ಕಮ್ಯುನಿಟಿಯಿಂದ ಯಾರು ಹೇಳ್ಕೊಳ್ತಿದ್ದವ್ರು ಯಾರಿಗೆ ಯಾರಿಗೂ ಕೆಲಸನೇ ಸಿಗಲ್ಲ, ಚಾಲೆಂಜ್ ಆಗಿಬಿಡುತ್ತೆ, ಸಾಧ್ಯನೇ ಇಲ್ಲ, ಸಿಗೋದೇ ಇಲ್ಲ. ನೀವು ಪುರಾಣ ಓದ್ಕೊಂಬಂದ್ರೆ ಶ್ರೀಕೃಷ್ಣನ ಗೊಲ್ಲನ್ನ ತಗೊಂಡೋಗಿ ದೇವರು ಮಾಡಿದ್ದ ಯಾರಪ್ಪ? ಬ್ರಾಹ್ಮಣ. ಇವತ್ತು ಶ್ರೀವತ್ಸ ಕೇಶವಜಿ ಎನ್ನುವಂಥ ಒಬ್ಬರು ಬ್ರಾಹ್ಮಣ ಇವತ್ತು ಅಂಬೇಡ್ಕರ್ನ ಅಂಬೇಡ್ಕರ್ ಅಂತ ಹೆಸರು ಕೊಟ್ಟವನೇ ಆತ. ನಾನು ಎಲ್ಲ ಎಲ್ಲ ಬ್ರಾಹ್ಮಣರು ಅಥವಾ ಮುಸ್ಲಿಮರು ಒಟ್ಟಿಗೆ ಇದ್ದ ದಿನ ಹೇಳಿದ್ದು. ಇವತ್ತು ಈ ರಾಜ್ಯ ಸರ್ಕಾರ ಏನು ಮಾಡಿದೆ, ಈ ಹಳ್ಳಿಗೂ ತಂದು ಇಟ್ಬಿಟ್ಟಿದೆ. ಸಂವಿಧಾನ ಸಂವಿಧಾನ ಅಂತ ಹೇಳೋದನ್ನ ಖಾಲಿ ಪುಸ್ತಕ ಇಟ್ಕೊಂಡ್ಕೊಳ್ಳೋ ಸಂವಿಧಾನ ಆಗಲ್ಲ. ಮೊನ್ನೆ ನಡೆದ ಬಡ್ಜೆಟಿನ ಬಗ್ಗೆ ಇಡೀ ರಾಜ್ಯ ರಾಷ್ಟ್ರ ಮಾತನಾಡ್ತಿದ್ದೆ. ಮುಸ್ಲಿಮರಿಗೆ ಗುತ್ತಿಗೆ ಇದರಲ್ಲಿ ಎರಡು ಕೋಟಿಯವರೆಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕು ಅನ್ನೋದನ್ನು ಚುನಾವಣಾ ರಾಜಕೀಯಗಳು ಹಲವಾರು ಸರಿ ಬೇಕಾದ ರೀತಿ ಅವರವರಿಗೆ ಬೇಕಾದ ರೀತಿ ಮಾಡ್ಕೊಂಡು ಹೋಗಿ ಬಂದಾಗಿದೆ. ನಾನು ಅಲ್ಪಸಂಖ್ಯಾತರ ರಿಸರ್ವೇಷನ್ ಬಗ್ಗೆ ನಾನು ಮಾತಾಡಲಿಕ್ಕೆ ಭಾಳ ಹೋಗೋದಿಲ್ಲ. ಕಾರಣ ಏನಂದರೆ, ಅಲ್ಪಸಂಖ್ಯಾತರು ಅನ್ನುವಂಥನ್ನ ಡೆಫಿನೇಷನ್ ಹೋದಾಗ ಅದು ಮುಸ್ಲಿಮರು ಮಾತ್ರ ಆಗಬಾರ್ದು ಅನ್ನೋ ನನ್ನ ವಾದ. ಮೊದಲಿಂದಲೂ ಮುಸ್ಲಿಮರು ಯಾರು ಅಲ್ಪಸಂಖ್ಯಾತರು ಅನ್ನೋದನ್ನು ಆ ನೀವು ಕಾನ್ಸ್ಟಿಟ್ಯೂಷನ್ ಡೆಫಿನೇಷನ್ ಹೋದಾಗ ಸಿಕ್ಬಿಡತ್ತೆ. ಲಿಂಗ್ವಿಸ್ಟಿಕ್ ಮೈನಾರಿಟಿನೂ ಅಲ್ಪಸಂಖ್ಯಾತರು ಅಂತ ಬರುತ್ತೆ. ಅದನ್ನು ಇಲ್ಲಿ ವ್ಯಾಖ್ಯಾನ ಏನಾಗಿದೆ ಮತ್ತು ರಾಜ್ಯ ಸರ್ಕಾರ ನಡ್ಕೊಳ್ತಾ ಇರುವಂತಹದ್ದು ಅಲ್ಪಸಂಖ್ಯಾತರು ಅಂತ ಹೇಳಿದಾಗ ಮುಸ್ಲಿಮರು ಮಾತ್ರ ಅಲ್ಪಸಂಖ್ಯಾತರು ಅನ್ನೋದನ್ನು ಅವರ ಒಂದು ಯೋಜನೆ ಆಗಿಬಿಟ್ಟಿದೆ. ನಾನು ಕೇಳ್ತಿರುವಂಥದ್ದು, ನೀವು ರಿಸರ್ವೇಷನ್ ಕೊಡಿ, ಯಾರಿಗಾದ್ರೂ ರಿಸರ್ವೇಷನ್ ಕೊಡಿ. ಇವತ್ತಿನ ರಿಸರ್ವೇಷನ್ನು ಬರ್ಬರ್ತಾ ರಿಸರ್ವೇಷನ್ ಆಗ್ತಾ ಆಗ್ತಾ ಮೇಜರ್ ಕಮ್ಯುನಿಟಿಗೆ ಯಾವ ರಿಸರ್ವೇಷನ್ ಇಲ್ಲ, ಅಥವಾ ಮೇಜರ್ ಕಮ್ಯುನಿಟಿ ಇವತ್ತು ಅಲ್ಪಸಂಖ್ಯಾತರೇ ಆಗೋ ಥರ ಆಗಿದೆ. ವಿಶೇಷವಾಗಿ ಬ್ರಾಹ್ಮಣರ ಬಗ್ಗೆನೇ ಮಾತಾಡ್ತೀನಿ ನಾನು. ಕಾರಣ, ಒಂದು ಕಾಲದಲ್ಲಿತ್ತು ಬ್ರಾಹ್ಮಣಿಕೆ, ಬ್ರಾಹ್ಮಣರು ಅವರು ಪೂಜ್ಯರು, ಅವರೇ ಸರ್ವವೇದ್ಯ, ಅವರೇ ಸಂಸ್ಕಾರ ಸಂಸ್ಕೃತಿ ಅನ್ನೋದು ಎಲ್ಲದೂ ಇತ್ತು. ಮತ್ತು ಎಲ್ಲ ಕಡೆಯಲ್ಲೂ ಪ್ರಿಯಾರಿಟಿ ಇತ್ತು. ಬ್ರಾಹ್ಮಣರು ಬಂದರೆ ಎದ್ದು ನಿಂತ್ಕೊಳ್ಳೋದು, ಬ್ರಾಹ್ಮಣರು ಒಳಗೆ ಹೋದ ಮೇಲೆ ಬೇರೆಯವ್ರು ಹೋಗ್ಬೇಕು, ಅದೆಲ್ಲ ಹಿಂದಿತ್ತಂತೆ. ನಾನು ಪುಸ್ತಕಗಳು ಎಲ್ಲ ಇವತ್ತೇನು ಮಾತಾಡ್ತೀವ ಹಿಸ್ಟ್ರಿಗಳೆಲ್ಲ ನಾವು ಪುಸ್ತಕದಲ್ಲಿ ಓದಿರುವಂಥ ಹಿಸ್ಟ್ರಿಗಳು. ನಾವು ಯಾವತ್ತು ಅವತ್ತು ಆವತ್ತಿನ ದಿನ ಜೀವಂತವಾಗಿರಲಿಲ್ಲ. ಆದರೆ ಇವತ್ತೇನಾಗಿದೆ, ಬ್ರಾಹ್ಮಣ ಸಮಾಜದಲ್ಲಿ ಇವತ್ತು ಕೂಲಿ ಕಾರ್ಮಿಕರಿದ್ದಾರೆ. ಬ್ರಾಹ್ಮಣ ಸಮಾಜದಲ್ಲಿ ಕೂಲಿ ಕಾರ್ಮಿಕರಂದ್ರೆ ಏನು, ಇವತ್ತು ಅಡುಗೆ ಹೋಗೋರೆಲ್ಲ ಹೆಚ್ಚಿನವರಿದ್ದಾರೆ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದಾರೆ, B P L card holder ಇದ್ದಾರೆ, ಬಿಲೋ ಪವರ್ಟಿ ಲೈನ್ ಇದ್ದಾರೆ. ಅವ್ರಿಗೆ ಏನು ಮಾಡಿದ್ದೀರಿ ಅಂತ ಕೇಳ್ತೀನಿ ನಾನು. ನಾನು ಕೇಳ್ತಿರೋದು, ಇವತ್ತು ನಮ್ಮಲ್ಲಿ ನಲವತ್ತೇಳು ಲಕ್ಷ, ನಲವತ್ತರಿಂದ ನಲವತ್ತಾರು ಲಕ್ಷ ಜನ ಕರ್ನಾಟಕದಲ್ಲಿದೆ. ದೇಶದ ಒಟ್ಟಾರೆ ನೋಡುವ ಎರಡು ಪರ್ಸೆಂಟ್ ಅಂತ ಹೇಳ್ತಾರೆ, ಅದನ್ನು ಎರಡು ಪರ್ಸೆಂಟ್ ಹಾಗೆ ಮುಂದುವರೆದಿದೆ. ಯಾಕಂದರೆ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, it's common. ನಾನು ಕೇಳೋದು ಇವಾಗ, ನೀವು ಗುತ್ತಿಗೆ ಆಧಾರದಲ್ಲಿ ಇದೆಯಲ್ಲ, ಬ್ರಾಹ್ಮಣರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕೊಡಿ.
ಬ್ರಾಹ್ಮಣರು ಯಾರು ಕೊಡಿ, ಆ ಬಡತನದ ರೇಖೆಗಿಂತ ಕೆಳಗಿರೋನಿಗೆ ಕೊಡಿ. ಇವತ್ತು ಹಾಲು ಮಾರ್ಕೊಂಡು ಜೀವನ ಮಾಡ್ತಿದ್ದಾರೆ, ಅಡುಗೆ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ನೀವು ಎಲ್ಲ ರೀತಿಯ ವ್ಯವಹಾರಗಳಲ್ಲಿ ಹಿಂದೆ ಇತ್ತು, ಇವತ್ತು ಎಲ್ಲ ವ್ಯವಹಾರಗಳಲ್ಲೂ ಬ್ರಾಹ್ಮಣರು ಮಾಡ್ತಿದ್ದಾರೆ. ಆದ್ದರಿಂದ ರಿಸರ್ವೇಷನ್ ಅಂತ ಮಾಡಿದಾಗ ಬ್ರಾಹ್ಮಣರಿಗೆ ರಿಸರ್ವೇಷನ್ ಕೊಡಿ ಅಂತ ಹೇಳ್ತೀನಿ. ಇಲ್ಲದಿದ್ದರೆ ಇನ್ನು ಮುಂದೆ ಮುಂದುವರೆದ ದಿನಗಳಲ್ಲಿ ನಾವೆಲ್ಲ ಮೇಜರ್ ಕಮ್ಯುನಿಟಿ ಅಂತ ಯಾರು ಹೇಳ್ಕೊಳ್ತಿದ್ದವ್ರು ಯಾರಿಗೆ ಯಾರಿಗೂ ಕೆಲಸನೇ ಸಿಗಲ್ಲ, ಚಾಲೆಂಜ್ ಆಗಿಬಿಡುತ್ತೆ, ಸಾಧ್ಯನೇ ಇಲ್ಲ, ಸಿಗೋದೇ ಇಲ್ಲ. ನಾನು ಆ್ಯಸ್ ಎ ಬಂಟ್ಸ್ ನಾನು ಹೇಳ್ತೀನಿ, ಹದಿಮೂರು ಲಕ್ಷ ಜನ ಇದ್ದೀವಿ ನಾವು. ನಾವು ಬಂಟ್ಸ್ ಅಂತ ಹೇಳಿದ್ರೆ ಅಷ್ಟು ನಾವು ವರ್ಸ್ಟ್ ಸಿಚುವೇಶನಲ್ಲಿರುವಂಥ ಬಂಟ್ಸ್ ಇದ್ದಾರೆ. ಎಲ್ಲಿದೆ ರಿಸರ್ವೇಷನ್, ಎಲ್ಲಿ ಹೋಗ್ತಿದ್ದಾರೆ ಅವ್ರು? ಯಾವುದ್ರಲ್ಲೂ ಇಲ್ಲ ಇವತ್ತು. ಅದು ಯಾಕೆ ಮತ್ತೆ ಅದೇ ಪಾಯಿಂಟಿಗೆ ಬರ್ತೀನಿ, ಬ್ರಾಹ್ಮಣರ ರಿಸರ್ವೇಷನ್ ಕೊಡಿ ಅಂತ ಹೇಳಿದಾಗ ಧರ್ಮ, ಸಂಸ್ಕಾರ, ಸಂಸ್ಕೃತಿ ಎಲ್ಲದನ್ನು ಮನೆಯಲ್ಲಿ ಕಲಿಸ್ತಾರೆ, ಬಟ್ ಅವನಿಗೆ ಉದ್ಯೋಗನೇ ಇಲ್ಲ ಅಂತ ಪರಿಸ್ಥಿತಿ ಆಗಿದೆ. ಇವತ್ತು ನಮ್ಮ ಪ್ರತಿಭಾ ಪಲಾಯನ ಮಾಡಲಿಕ್ಕೆ ಇದು ಒಂದು ಕಾರಣ ಇದೆ. ಬ್ರಾಹ್ಮಣರು ಬಹಳ ಏನು ನೀವೇ ಗ್ಯಾಪ್ ತಂದಿಟ್ಟಿದ್ದೀರಿ, ಸರ್ಕಾರಗಳು ಏನು ಅಲ್ಪಸಂಖ್ಯಾತರ ವಿರುದ್ಧ ಹಿಂದುಳಿದವ್ರ ವಿರುದ್ಧ ಮಾಡಿಬಿಟ್ಟಿದ್ದೀರಿ. ನೀವು ಪುರಾಣ ಓದ್ಕೊಂಬಂದ್ರೆ ಶ್ರೀಕೃಷ್ಣನ ಗೊಲ್ಲನ್ನ ತಗೊಂಡೋಗಿ ದೇವ್ರು ಮಾಡಿದ್ದ ಯಾರಪ್ಪ? ಬ್ರಾಹ್ಮಣರು. ಕ್ಷತ್ರಿಯನ್ನ ತಗೊಂಡೋಗಿ ದೇವ್ರು ಮಾಡಿದ್ದ ಯಾರಪ್ಪ? ಬ್ರಾಹ್ಮಣರು. ಬುದ್ಧನ ತಗೊಂಡೋಗಿ ದೇವ್ರು ಮಾಡಿದ್ದ ಯಾರ ಯಾರಪ್ಪ? ಬ್ರಾಹ್ಮಣರು. ಇವತ್ತು ಎಲ್ಲ ಎಲ್ಲ ಬಿಟ್ಬಿಡಿ. ಇವತ್ತು ಶ್ರೀವತ್ಸ ಕೇಶವಜಿ ಎನ್ನುವಂಥ ಒಬ್ಬರು ಬ್ರಾಹ್ಮಣ ಇವತ್ತು ಅಂಬೇಡ್ಕರ್ನ ಅಂಬೇಡ್ಕರ್ ಅಂತ ಹೆಸರು ಕೊಟ್ಟವನೇ ಆತ. ಅವರು ಆ ದಿನ ಅಂಬೇಡ್ಕರ್ ಅವರಿಗೆ ಮನೆಗೆ ಬಂದಾಗ, ಅವರು ಶಾಲೆಯಿಂದ ಬಂದಾಗ ಶಾಲೆಗೆ ಬಂದಾಗ ಅವ್ರಿಗೆ ಬೇಕಾದ ಪಠ್ಯಪುಸ್ತಕಗಳನ್ನ ಕೊಟ್ಟು ಅವ್ರನ್ನ ಅವತ್ತು ಇವತ್ತು ಅಂಬೇಡ್ಕರ್ ಪುಸ್ತಕದಲ್ಲಿ ಇಬ್ಬರ ಹೆಸರೇ ಇರೋದು, ಟೀಚರ್ಗಳ ಹೆಸರು ಇಬ್ಬರು ಬ್ರಾಹ್ಮಣರೇ ಅವರು, ಮರಾಠಿ ಬ್ರಾಹ್ಮಣರು. ಒಬ್ಬರು ಕೆಣ್ಸೆ ಅಂತೇಳಿ, ಒಬ್ಬರು ಅಂಬೇಡ್ಕರ್ ಅಂತೇಳಿ, ಅವ್ರ ಹೆಸರೇ ಅಂಬೇಡ್ಕರ್. ಆದ್ದರಿಂದ ನಾವು ಎಲ್ಲೋ ಒಂದು ಕಡೆ ನಾವಾಗಿ ಬೇಕು ಅಂತ ಓಟಿಗೋಸ್ಕರ ಗ್ಯಾಪ್ ಬಿಲ್ಡ್ ಮಾಡಿಬಿಟ್ಟು, ನಾನು ಶೃಂಗೇರಿ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೆ. ನಾನು ಎಲ್ಲ ಎಲ್ಲ ಬ್ರಾಹ್ಮಣರು ಅಥವಾ ಮುಸ್ಲಿಮರು ಒಟ್ಟಿಗೆ ಇದ್ದ ದಿನಗಳಿದ್ದು. ಇವತ್ತು ಈ ರಾಜ್ಯ ಸರ್ಕಾರ ಏನು ಮಾಡಿದೆ, ಈ ಹಳ್ಳಿಗೂ ತಂದು ಇಟ್ಬಿಟ್ಟಿದೆ. ಈಗಲೂ ನಾನು ರಾಜ್ಯ ಸರ್ಕಾರದ ಮುಖ್ಯಸ್ಥರಾದ ಮುಖ್ಯಮಂತ್ರಿಗಳು ಹೇಳ್ತೇನೆ, ಬ್ರಾಹ್ಮಣರಿಗೆ ನೀವು ಗುತ್ತಿಗೆಯಲ್ಲಿ ರಿಸರ್ವೇಷನ್ ಕೊಡಿ, ನೀವು ಶ್ರೀಮಂತರಿಗೆ ಕೊಡಬೇಡಿ ಅಥವಾ ಗೌರ್ಮೆಂಟ್ ಜಾಬಲ್ಲಿ ಇರೋರು ಕೊಡಬೇಡಿ, ಅಮೇರಿಕದಲ್ಲಿ ಇರೋರಿಗೆ ಕೊಡಬೇಡಿ. ಇಲ್ಲಿರುವಂಥವ್ರು ಕೆಲಸಕ್ಕೆ ಹೋಗ್ತಿದ್ದಾರೆ. ಇವತ್ತು ಇಲ್ಲಿ ಪೇಪರ್ ಮಾರ್ತಾರೆ, ಬೆಳಿಗ್ಗೆ ಐದುವರೆ ಹೋದರೆ ನೀವು ಪೇಪರ್ ಹಾಕುವಂಥವ್ರನ್ನ ನೀವು ಸಿಗ್ತಾರೆ. ಆದ್ದರಿಂದ ಈ ಸರಿಯ ನೀವು ಏನು ರಿಸರ್ವೇಷನ್ ಅಂತ ಮಾಡಿದ್ದೀರಿ, ನಾನು ನಿಮ್ಮ ಇದರಲ್ಲಿ ರಿಸರ್ವೇಷನಲ್ಲಿ ಮಾತಾಡೋದಿಲ್ಲ. ಕಾರಣ ಅಂದರೆ ದೊಡ್ಡ ಸಬ್ಜೆಕ್ಟು. ನಮ್ಮ ನಾಯಕರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ, ದೇವೇಗೌಡರು ಮಾತಾಡ್ತಾರೆ, ರಾಜ್ಯದ ಮತ್ತು ರಾಷ್ಟ್ರದ ಬಿ ಜೆ ಪಿಯ ಹಿರಿಯ ನಾಯಕರುಗಳೆಲ್ಲ ಮಾತಾಡಿದ್ದಾರೆ. ಆದ್ದರಿಂದ ಅದನ್ನು ಇವತ್ತು ಕಾನ್ಸ್ಟಿಟ್ಯೂಷನ್ಗೆ ಹೋಗ್ಬಿಟ್ಟಿದೆ, ಅದು ರಾಜ್ಯಪಾಲರ ಅಂಗಳಕ್ಕೆ ಹೋಗಿದೆ ಅದು. ಯಾಕಂದರೆ ಯಾವುದೇ ಒಂದು ಕಾನೂನಲ್ಲಿ ಸಂವಿಧಾನದಲ್ಲಿ ಭಾಳ ಅದಕ್ಕೆ ಸ್ಪೆಸಿಫಿಕೇಷನ್ ಭಾಳ ಕ್ಲಾರಿಟಿ ಇದೆ. ಸಂವಿಧಾನ ಸಂವಿಧಾನ ಅಂತ ಹೇಳೋದನ್ನು ಖಾಲಿ ಪುಸ್ತಕ ಇಟ್ಕೊಂಡ್ಕೊಳ್ಳಿ ಸಂವಿಧಾನ ಆಗಲ್ಲ, ಕಾಳ ಹೇಳಿದ್ಕೊಳ್ಳಿ ಸಂವಿಧಾನ ಆಗಲ್ಲ. ನೀವು ಮಾಡ್ತಿರೋದನ್ನು ನೋಡಿದ್ರೆ ಇವತ್ತು ಆಳಿದ್ದೀರಿ ಎಪ್ಪತ್ತು ವರ್ಷ ದಲಿತರ ಕೇರಿಗಳಿನ ಕಾಲೋನಿನ ಹಾಗೆ ಕಾಲೋನಿ ಕೇರಿ ಅಂತ ಇಟ್ಕೊಂಡಿದ್ದೀರಿ. ಅದನ್ನೆಲ್ಲ ಸಂವಿಧಾನದಲ್ಲಿ ಬದಲಾವಣೆ ಆಗಿದೆ, ಪುಸ್ತಕದಲ್ಲಿ ಬದಲಾವಣೆ ಆಗಿದೆ, ವಾಸ್ತವಿಕತೆ ಬದಲಾವಣೆ ಆಗಿಲ್ಲ.
ಈ ಸರಿಯ ರಿಸರ್ವೇಷನ್ ಏನಾದರೂ ನೀವು ಗುತ್ತಿಗೆ ಆಧಾರದಲ್ಲಿ ಕೊಡೋದಿದ್ರೆ ಬ್ರಾಹ್ಮಣರಿಗೂ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನು ಗುತ್ತಿಗೆನಲ್ಲಿ ಕೊಡಿ ಅಂತ ಹೇಳಲಿಕ್ಕೆ ಇಚ್ಛೆ. ಒಂದು ಬ್ರಾಹ್ಮಣರ ಬಗ್ಗೆ ಸಣ್ಣ ಉದಾಹರಣೆ ಹೇಳ್ಬೋದು ನೀವು. ಹಿಂದಿನ ಕಾಲದಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ದೇವಸ್ಥಾನಗಳಲ್ಲಿ ಬ್ರಾಹ್ಮಣರೇ ಮಾಡ್ತಿದ್ರು. ಇವತ್ತು ಬದಲಾವಣೆ ಆಗ್ಬಿಟ್ಟಿದೆ. ಸನ್ನಿಧೇಶ್ವರ ದೇವಸ್ಥಾನಕ್ಕೆ ಹೋದರೆ ಯಾವುದೇ ಬ್ರಾಹ್ಮಣರಿಲ್ಲ, ಗುತ್ತಿಯಮ್ಮನ ದೇವಸ್ಥಾನಕ್ಕೆ ಹೋದರೆ ಯಾವುದೇ ಬ್ರಾಹ್ಮಣರಿಲ್ಲ, ಅದೇ ನೀವು ಬೇತಾಳಮ್ಮನ ದೇವಸ್ಥಾನಕ್ಕೆ ಹೋದರೆ ಯಾವುದೇ ಬ್ರಾಹ್ಮಣರಿಲ್ಲ, ಆಂಜನೇಯ ದೇವಸ್ಥಾನಕ್ಕೂ ಇಲ್ಲ. ಆದ್ದರಿಂದ ಎಲ್ಲರೂ ದೇವಸ್ಥಾನಗಳನ್ನು ಇವತ್ತು ಎಲ್ಲರೂ ಪೂಜಾರಿಗಳಾಗಿಬಿಟ್ಟಿದ್ದೀವಿ. ಯಾರು ಭಕ್ತಿ ಇದ್ದಾನೆ ಅವನು ಪೂಜಾರಿ. ನಾನು ಧಾರ್ಮಿಕ ದತ್ತಿ ಇಲ್ಲವ ಇಲಾಖೆ ಒಂದು ಮಾತನ್ನು ಇಲ್ಲಿ ಗಮನ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ತತ್ಸಿಗೆ ಮಾಸಾಸನನ ಇಟ್ಟಿದ್ದೀರಿ ನೀವು. ಏನಂದರೆ ಭಾಳ ಜಾಸ್ತಿ ಮಾಡಿದ್ದೀನಿ ಅಂತ ಮೊನ್ನೆ ಹೇಳಿದ್ದೀರಿ. ಆ ಮೊನ್ನೆ ಜಾಸ್ತಿ ಮಾಡಿದ ಎಷ್ಟು ನೀವು? ಐದರಿಂದ ಆರು ಸಾವಿರಕ್ಕೆ ಜಾಸ್ತಿ ಮಾಡಿದ್ರಿ. ಎಪ್ಪತ್ತೆರಡು ಸಾವಿರ ಒಂದು ವರ್ಷಕ್ಕೆ ಅಂತ ಮಾಡಿದ್ದೀರಿ. ಯಾವುದೇ ಒಂದು ಕಂಪನಿಯಲ್ಲಿ ಆಗಲಿ, ಯಾವುದೇ ಒಂದು ಫರ್ಮ್ನಲ್ಲಾಗಲಿ, ಯಾವುದೇ ಒಂದು ಚೀಫ್ ಸೆಕ್ರೆಟರಿ ಆಗಲಿ, ಮುಖ್ಯ ಯಾರು ಅಂದರೆ ಆ ಎಂಟೈರ್ ಫರ್ಮ್ ನಡಲಿಕ್ಕೆ, ಕಂಪನಿ ನಡಲಿಕ್ಕೆ ಸಿ ಇ ಒ ಮುಖ್ಯ ಇರ್ತಾರೆ. ಆತನಿಗೆ ಎಲ್ರಿಗಿಂತ ಸಂಬಳ ಜಾಸ್ತಿ ಇರುತ್ತೆ, ಬರುವ ಆದಾಯದಲ್ಲಿ ಇಷ್ಟು ಅಂತ ಇರುತ್ತೆ. ಒಂದು ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಯಿಂದ ನಡೆಯುವಾಗ ಅದಕ್ಕೆ ಯಾರು ಮುಖ್ಯಸ್ಥ? ಅದನ್ನು ಯಾರು ಅಷ್ಟು ಆ ದೇವಸ್ಥಾನಕ್ಕೆ ಬರಲಿಕ್ಕೆ ಜನಗಳಿಗೆ ದಾರಿ ಯಾರು ಅಂದರೆ ಆ ಪೂಜೆ ಮಾಡುವಂಥವ್ರು. ನೀವು ಪೂಜೆ ಮಾಡುವಂಥವ್ರಿಗೆ ವರ್ಷಕ್ಕೆ ಆರು ಸಾವಿರ ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟರೆ ಅವ್ರು ಯಾರು ಜೀವನ ಮಾಡಲಿಕ್ಕಾಗತ್ತೆ? ಎಲ್ಲಿ ಜೀವನ ಮಾಡಲಿಕ್ಕಾಗತ್ತೆ? ಸೈಕಲ್ ಹೊಡ್ಕೊಂಡ್ಬಿಟ್ರೆ ಪಂಚರ್ ಹಾಕ್ಲಿಕ್ಕಾಗಲ್ಲ. ನೀವು ಅದನ್ನು ಫಸ್ಟ್ ಸರ್ಕಾರ ಯೋಚನೆ ಮಾಡಬೇಕು. ಇವತ್ತು ಬಹು ದೊಡ್ಡ ದೇವಸ್ಥಾನಗಳಲ್ಲಿ ನೀವು ನೋಡಿದ್ರೆ ಸಿ ಒಗಳ ಸ್ಯಾಲ್ರಿ ಇದೆ. ಧಾರ್ಮಿಕ ದತ್ತಿ ಇಲಾಖೆ ಒಬ್ಬ ಬ್ರಾಹ್ಮಣರಿಗೆ ಒಂದು ಪೂಜೆಯವರಿಗೆ ಕಡಿಮೆ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕೊಡಬೇಕಾಗತ್ತೆ. ನಾವು ಗೆಸ್ಟ್ ಲೆಕ್ಚರರಿಗೆ ಕೊಡ್ತೀವಿ ಇವತ್ತು. ಗೆಸ್ಟ್ ಲೆಕ್ಚರ್ ಹೋಗೋರಿಗೆ ನಾವು ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ನಾವು. ಹಾಗಿರುವಾಗ ನೀವು ಇಡೀ ಪೂಜೆ, ಆ ದೇವಸ್ಥಾನ ಸ್ವಚ್ಛ ಎಲ್ಲ ನಾಡ್ಕೋಬೇಕಾದ್ರೆ ಧಾರ್ಮಿಕ ದತ್ತಿ ಇಲಾಖೆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಏನು ಪೂಜೆ ಮಾಸಿಕ ತತ್ಸಿಕೆ ಏನಂತ ಹೇಳ್ತೀರಿ, ಅದನ್ನು ಇಪ್ಪತ್ತು ಸಾವಿರ ರೂಪಾಯಿ ಮಾಡಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.